ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಮಸ್ತ್ ಆಗಿರುವಂತಹ ಉಂಡೆ ರೆಸಿಪಿಯನ್ನು ತೋರ್ಸಾಕತ್ತೇವ್ರಿ. ಈ ಉಂಡೆ ತಿನ್ನುವಾಗ ಎಷ್ಟು ನಿಮಗೆ ಚಲೋ ಅನಿಸ್ತೈತೋ ಆರೋಗ್ಯಕ್ಕೂ ಅಷ್ಟ 100% ಫಾಯ್ದಾ ಕೊಡುವಂತಹ ಉಂಡೆ ಐತ್ರಿ. ಹಾಗಾದ್ರೆ ಈ ಉಂಡೆ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ನೋಡಿ ಬಿಡ್ನೋರಿ, ಭಾಳ ಸಿಂಪಲ್ ಆಗಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಹಾಗಾದ್ರೆ ಅಂಟಿನ ಉಂಡೆಯನ್ನು ಶುರು ಮಾಡೋ ಬರ್ರಿ. ಈಗ ಮೊದಲಿಗೆ ನಾವು ಒಣ ಕೊಬ್ಬರಿಯನ್ನು ತೊಗೊಂಡಿರ್ತೀವಿ. ಒಂದು 100 ಗ್ರಾಮ್ ಅಷ್ಟು ಆಗುವಟ್ಟ ಒಣ ಕೊಬ್ಬರಿಯನ್ನು ಹಿಂಗೆ ಉದ್ದುದಾಗಿ ಕಟ್ ಮಾಡಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ನೀವು ಹಾಕಬೇಕಾಕೈತ್ರಿ. ಇಷ್ಟ ಹಾಕಿ ಇಟ್ಕೋರಿ. ಇನ್ನು ಮುಂದೆ ಬೇರೆ ಐತಿ. ಅದಕ್ಕೆ ಒಂದು ಪಾನ್ನಾಗ ನಾವಿಲ್ಲಿ ಒಂದು 10 ಗ್ರಾಮ್ ಅಷ್ಟು ಗಸಗಸೆ, ಅದಾದ ಮೇಲೆ ಒಂದು 7ರಿಂದ 8 ಏಲಕ್ಕಿಯನ್ನು ಹಾಕ್ರಿ. ಅದಾದ ನಂತರ 1.5 ಟೇಬಲ್ ಸ್ಪೂನಷ್ಟು ನಾವಿಲ್ಲಿ ಬಿಳಿ ಎಳ್ಳನ್ನು ಹಾಕಿ ಅವನು ಹುರ್ಕೊಳ್ಬೇಕಾಕತ್ರಿ. ಇವೆಲ್ಲ ಹುರಿಯುವಾಗ ನೀವು ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಚಲೋ ತಂಗಿ ಅವನ್ನ ರೋಸ್ಟ್ ಮಾಡಿದ್ರಿ ಅಂತಂದ್ರೆ ಅದು ಭಾಳ ಚಂದಂಗೆ ಆಮೇಲೆ ಚಟ್ಪಟ ಅನ್ನಕ್ಕೆ ಚಾಲೂ ಮಾಡ್ತಾವೆ. ಅವು ಎಲ್ಲಿ ತನಕ ಚಟ್ಪಟ ಅನ್ನಂಗಿಲ್ಲ ಅಲ್ಲಿ ತನಕ ಸ್ವಲ್ಪ ತಿರುಗಾಡ್ಕೋತಾ ಇರ್ರಿ. ಚಟ್ಪಟ ಅಂದಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ರಿ, ಮುಗಿದು ಹೋಕೈತಿ ಅದ್ರ ಕೆಲಸ. ಈಗ ನೀವು ನೋಡ್ಬೋದ್ರಿ ಆ ಪಾನ್ನಾಗ ಡಿಂಗ್ ಚಕ್ ಡಿಂಗ್ ಡಿಂಗ್ ಚಕ್ ಅಂತ ಹೇಳಿ ಜಿಗ್ದಾಡತ್ತಿರ್ತಾವ್ರಲ್ಲ, ಅವಾಗ ಆ ಗ್ಯಾಸ್ ಆಫ್ ಮಾಡಿ ಆ ಉಳ್ದಿದ್ದ ಕೊಬ್ಬರಿ ಏನು ನಾವು ಹಾಕಿರ್ತೀವಿ ನೋಡ್ರಿ, ಆ ಕೊಬ್ಬರಿ ಒಳಗೆ ಇವನು ತೊಗೊಂಡು ಬಂದ ಒಮ್ಮೆ ಮಿಕ್ಸರ್ಗೆ ಹಾಕಿ ಗರ್ರ ಅನ್ಸ್ಕೊಂಡ ತೊಗೊಂಡು ಬರೋದೈತ್ರಿ. ಮಿಕ್ಸರ್ ಚಾಲು ಮಾಡಿ ಗರ್ರ ಅನ್ಸೋದೈತ್ರಿ, ಹಂಗೆ ಬಾಯ್ಲಿ ಅಂತಲ್ಲ. ಇನ್ನು ನೆಕ್ಸ್ಟ್ ಅದನ್ನೆಲ್ಲಾನು ಮಾಡಿ ನಾವೊಂದು ಪರಾತ್ನ್ಯಾಗ ಹಾಕೊಂಡು ಅದಾದ್ಮೇಲೆ ಇಲ್ಲಿ ನೀವು ನೋಡಕತ್ತೀರಿ ಕಾರಿಕು ಅಥವಾ ಉತ್ತತ್ತಿ ಅಂಥೇಳಿ ಕರಿತೀವಿ. ನೀವು ಖರ್ಜೂರ, ಒಣ ಖರ್ಜೂರ ಅಂತೀರಿ. ಅದ್ರ ಬೀಜನ ತೆಗ್ದ ಹಿಂದಿನ ತುಂಬಾನು ತೆಗ್ದ ಒಂದು ಪಾನ್ನಾಗ ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ ಅದ್ರಾಗ ಇವೆಲ್ಲ ಕಾರಿಕೆಗಳನ್ನ ಅಥವಾ ಖರ್ಜೂರಗಳನ್ನ ಹಾಕಿ ಒಂದು ಸ್ವಲ್ಪ ಟೈಮ ರೋಸ್ಟ್ ಮಾಡ್ಕೊಂಡು ಅಂದ್ರೆ ಒಂದು ಈಟನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ನು. ಆಮೇಲೆ ಅವ ಸ್ವಲ್ಪ ನೋಡ್ಬೋದು ಇವಾಗ ಟನ್ ಟನ್ ಅಂತೇಳಿ ಬರೋಬ್ಬರಿ ಆಗಿಬಿಟ್ಟಿರ್ತಾವ್ರಿ. ಈಗ ಅವನ್ನ ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ್ ಅಂತ ಹೇಳಿ ಅನ್ಸ್ಕೊಂಡ ಪೂರ್ತಿ ಪುಡಿ ಮಾಡಿ ತೊಗೊಂಡು ಬರ್ಬೇಕು ರೀ. ಈ ರೀತಿ ಖರ್ಜೂರದ ಪುಡಿ ಅಥವಾ ಉತ್ತತ್ತಿ ಕಾರಿಕನ ಪುಡಿಯನ್ನು ನಾವು ಮಾಡಿ ತೊಗೊಂಡು ಬಂದೇವಿ. ಅದನ್ನು ಈಗ ಇಲ್ಲಿ ನಾವು ಸೇರ್ಸಕತ್ತೀವಿ ರೀ. ಅದ ಪರಾತ್ನಾಗನ ಸೇರಿಸಿ ಇಟ್ಕೊಂಡ್ಬಿಡ್ರಿ. ಈಗ ಮಿಕ್ಸರ್ ಜಾರ್ದಾಗ ನಾವಿಲ್ಲಿ ಅಕ್ರೋಟ್ ಅಥವಾ ವಾಲ್ನಟನ್ನು ತೊಗೊಳಕ್ತೀವಿ. ಹುಡುಗರು ಬುದ್ಧಿ ಚುರುಕಾಕೈತೆ ಅಂತಾರೆ, ಅದಕ್ಕೆ ಹಾಕುದು ಬರ್ರಿ ಇವನ್ನೆಲ್ಲಾನು. ಅದಕ್ಕೆ ಇವನೊಂದು ಸ್ವಲ್ಪ ಹಾಕ್ರಿ. ಅದಾದ ನಂತರ ಬಾದಾಮ್ಗಳನ್ನು ನಾವಿಲ್ಲಿ ಹಾಕಬೇಕಾಕತಿ. ಅದಾದ್ಮೇಲೆ ಈ ಗೋಡಂಬಿ, ಬಾದಾಮ, ಅಕ್ರೋಟ್ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟಷ್ಟು ಹಾಕೋರಿ. ಎಲ್ಲಾನು ಒಳ್ಳೇದು ಡ್ರೈ ಫ್ರೂಟ್ಸ್ ಹಾಕ್ರಿ. ಹಾಕಿದಾದ್ಮೇಲೆ ಅದನ್ನು ಒಮ್ಮೆ ಪುಡಿ ಮಾಡ್ಕೊಂಡು ನೀವು ತೊಗೊಂಡು ಬರ್ರಿ. ಇದ್ರಾಗ ಏನಿತ್ತು, ಬಾದಾಮ, ಗೋಡಂಬಿ ಮತ್ತು ವಾಲ್ನಟ್ ಆ ಮೂರದ್ರ ಪುಡಿಯನ್ನು ಈಗ ಹಾಕಿ ಪರಾತ್ನಾಗ ಇಟ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ವಾಪಸ್ ಪಾನಿಗೆ ಬರ್ರಿ. ಇಲ್ಲಿ ಒಂದು 100 ಗ್ರಾಮಷ್ಟು ನಾವು ತುಪ್ಪನ ಕಾಯಕ ಇಟ್ಟಿದ್ದೀವಿ. ಆ ತುಪ್ಪ ಕಾದಾದ್ಮೇಲೆ ನಾವು ಅದ್ರಕ್ಕ Edible gum ಅಥವಾ ಅಂಟು ಅಂತೇವ್ರಿ. ಆ ಅಂಟನ್ನು ಈ ತುಪ್ಪದಾಗ ಕರಿಬೇಕು. ಸ್ವಲ್ಪ ಜಾಸ್ತಿ ತುಪ್ಪ ಇರಲಿ, ಒಂದು ಸ್ವಲ್ಪ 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 ಹಾಕಿ ನಾವು ಕರಿಬೇಕು.
Edible gum ಅಥವಾ ಇದೇನು ಅಂಟವು ಅಂತೀರಿ ನೋಡ್ರಿ, ಈ ಅಂಟು ಆರೋಗ್ಯಕ್ಕೆ ಬಹಳ ಒಳ್ಳೇದು. ಯಾಕಂತಂದ್ರೆ ನ್ಯಾಚುರಲ್ ಆಗಿ ತಯಾರಿರ್ತೈತ್ರಿ. ಹಂಗೆ ಇದು ಸ್ಕಿನ್ನಿಗೆ ಒಳ್ಳೆಯದು, ಆಮೇಲೆ ಕೂದಲು ಉದುರಿಕೆಗೆ ಭಾಳ ಒಳ್ಳೆಯದು, ವೇಟ್ ಲಾಸ್ ಮಾಡೋರಿಗೆ ಭಾಳ ಒಳ್ಳೆಯದು, ಹಂಗೆ ಬಹಳಷ್ಟು ಡೈಜೆಷನ್ಗೆ ಒಳ್ಳೇದು ರೀ. ಮತ್ತು ನಿಮ್ಗೆ ಭಾಳ ಹೇಳ್ಬೇಕಂತಂದ್ರೆ ಈ ಮೌತ್ ಅಲ್ಸರ್ಸ್ ಅದು ಆಗಿರ್ತಾವಲ್ಲ, ಅವ್ರಿಗೂ ಕೂಡ ಭಾಳ ಒಳ್ಳೆಯದು, ಹೀಟ್ ಕಂಟ್ರೋಲ್ ಮಾಡ್ತೈತಿ. ಸೊ ಇದನ್ನು ನಿಮ್ಮ ಈ ಉಂಡೆ ಒಳಗೆ ಬಳಸ್ಬೇಕು. ಯಾಕಂತಂದ್ರೆ ಹೆಸರು ಸೂಚಿಸುವಂಗೆ ಅಂಟಿನ ಉಂಡೆ ಅಂತ ಕರೆಯತ್ತೀವಿ ನಾವು. ಅಂಟು ಸ್ವಲ್ಪ ಜಾಸ್ತಿ ಇರಲ್ರಿ, ಅವನ್ನೆಲ್ಲಾನು ಕರೆದ ಪರಾತ್ನಾಗ ಹಾಕಿ ಇಡ್ರಿ. ಅದಾದ ನಂತರ ಸ್ವಲ್ಪ ಅಂಟು ಜಾಸ್ತಿ ಇರಲಿ, ನೆನಪಿಟ್ಕೋರಿ. ಆಮೇಲೆ ಉಳ್ದಿದ್ದ ತುಪ್ಪದಾಗ ನಾವಿಲ್ಲಿ ಏನೇನು ಹಾಕತ್ತೀವಪ್ಪ ಅಂತಂದ್ರೆ ಈ ಇದನ್ನ ರೀ ಒಣ ದ್ರಾಕ್ಷಿ. ನೀವು ಎರಡು ಥರ ಬೇಕಂದ್ರೆ ಎರಡು ಥರ ಹಾಕಿರಿ, ಯಾವುದ್ರ ಒಂದು ಥರ ಹಾಕಿರೂ ನಡಿತೈತಿ. ಆ ಒಣ ದ್ರಾಕ್ಷಿನೂ ಕರೆದ ಪರಾತ್ನಾಗ ತಕ್ಕೊಂಡು ಇಟ್ಕೊಂಡು ಬಿಡೋರಿ. ಇಷ್ಟು ಆದ್ಮೇಲೆ ಮತ್ತೊಂದು ಇಲ್ಲಿ ನಿಮ್ಗೆ ಹೊಸ ತೋರಿಸಿ ನೋಡಿ. ಈಗ ನಿಮಗೆ ಫೋಟೋದಾಗ ಕಾಣತ್ತವಲ್ಲ, ಇದು ಸಿಂಗಾಡಕಾಯಿ. ಇದ್ರ ಹಿಟ್ಟನ್ನು ನಾವು ತೊಗೊಂಡಿದ್ದೇವೆ ರೀ. ಇಲ್ಲಿ 1 ಕಪ್ ಸಿಂಗಾಡ ಹಿಟ್ಟನ್ನು ನಾವು ತೊಗೊಂಡಿರ್ತೀವಿ. ಇದಕ್ಕೆ ಇಂಗ್ಲೀಷ್ನಾಗ ವಾಟರ್ ಚೆಸ್ಟ್ ನಟ್ ಅಂತ ಕರೀತಾರೆ. ಇದ್ರ ಬೆನಿಫಿಟ್ಸ್ನು ನೋಡತ್ರಿ. ಈ ಹಿಟ್ಟನ್ನು ನಾವಿಲ್ಲಿ 1 ಕಪ್ ತೊಗೊಂಡ ಆ ಉಳಿದಿರುವಂತಹ ಸ್ವಲ್ಪ ತುಪ್ಪದಾಗನ ಈಗ ಆ ಹಿಟ್ಟನ್ನು ಹಾಕಿ ಚಲೋ ತಂಗಿ ಮಿಕ್ಸ್ ಮಾಡಾಕತ್ತೀವಿ. ಯಾಕೆ ಇದ ಹಿಟ್ಟು ತೊಗೊಂಡಿವಿ ಗೊತ್ತೈತೇನ್ರಿ? ಇದನ್ನು ಭಾಳ ಅಂದ್ರೆ ಭಾಳ ಉಪಯೋಗಿಸ್ಬೇಕು, ಯಾಕೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೇದು. ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿ ಅದನ್ನು ಮಿಕ್ಸ್ ಮಾಡಿರಿ. ಯಾಕಂತಂದ್ರೆ ಇದ್ರಾಗ ಕ್ಯಾಲ್ಶಿಯಂ ಕಂಟೆಂಟ್ ಇರ್ತೈತೆ ರೀ. ಕ್ಯಾಲ್ಶಿಯಂ ಕಂಟೆಂಟ್ ಇರೋದ್ರಿಂದ ಬಹಳ ಒಳ್ಳೆಯದು ಎಲುಬು ಕೀಲುಗಳಿಗೆ ಅಂಥೇಳಿ ಅದ ಹಿಟ್ಟನ್ನು ನಾವಿಲ್ಲಿ ಬಳಸಾಕತ್ತೀವಿ. ಅದನ್ನು ಚಲೋ ತಂಗಿ ತುಪ್ಪದಾಗ ಹುರಿದು ನಾವು ಪರಾತ್ನಾಗ ಹಾಕಿದೀವಿ. ಎಲ್ಲನೂ ಈಗ ರೆಡಿ ಐತಿ. ಆಮೇಲೆ ಅಂಟನ್ನ ಈ ತುಪ್ಪದಾಗ ಕರೆದ ನೀವು ತೊಗೊಂಡು ಬಂದಿದ್ರಿ. ಅದಕ್ಕೆ ಅದನ್ನು ಸ್ವಲ್ಪ ನಾವು ಪುಡಿ ಆಗುವಂಗೆ ಬಹಳ ಏನಿಲ್ಲ ರೀ, ಸ್ವಲ್ಪ ಸ್ವಲ್ಪ ಒಂದು ಕುಟ್ಟಾಣಿ ಸಾಂದ ತೊಗೊಂಡ ಅದನ್ನು ಒಂದು ಈಟ್ ಕುಟ್ಟಿದಂಗೆ ಮಾಡಿ, ಅಷ್ಟು ಮಾಡಿ ಆಮೇಲೆ ಅದನ್ನು ಎಲ್ಲವನ್ನ ಚಲೋ ತಂಗಿ ಮಿಕ್ಸ್ ಮಾಡಿರಿ. ಕೈಯಿಂದ ಎಲ್ಲನೂ ಕೂಡಿಸಿ ಬಿಡ್ರಿ. ಎಲ್ಲ ಹಿಟ್ಟುಗಳನ್ನ ಅಥವಾ ಏನು ಡ್ರೈ ಫ್ರೂಟ್ಸ್ ಎಲ್ಲ ಐತ್ರಲ್ಲ ಅದೆಲ್ಲ ಕೂಡಿಸ್ರಿ. ಇನ್ನು ಮುಂದೊಂದು ಕೆಲಸದ ಬರ್ರಿ. ಇದು ಕರೆಕ್ಟಾಗಿರುವಂತಹ ಬೆಲ್ಲ. ಬೆಲ್ಲ ನಾವೇನು ಮಾಡತ್ತಿದ್ದೀವಪ್ಪ ಅಂತಂದ್ರೆ ತುಪ್ಪ ಹಾಕೋದು, ತುಪ್ಪದಾಗ ಬೆಲ್ಲ ತುರಿದು ನಾವಿಲ್ಲಿ ಕರಗಿಸ್ಬೇಕ್ರಿ. ಪಾಕ ಮಾಡಂಗಿಲ್ಲ, ಬರೀ ಕರಗಿಸ್ಬೇಕು ಅಷ್ಟೇ ರೀ. ನೋಡಿರಿ, ಈಗ ನೀವು ಅನ್ಕೋಬೋದ್ರಿ ಇದೆಲ್ಲ ಇದ್ರಾಗ ಹಾಕಿದ್ದೆಲ್ಲ ತುಟ್ಟಿ ತುಟ್ಟಿದೈತ್ರಿ ಮತ್ತು ತುಪ್ಪನೂ ಜಾಸ್ತಿ ಬಿತ್ತಂತೇಳಿ. ಹಂಗಂಥೇಳಿ ನಾವು ಹೆಲ್ತ್ ಒಳಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಷ್ಟೇ ಚಲೋ ರೀ. ಇಲ್ಲ ಅಂತಂದ್ರೆ ಸಣ್ಣ ಸಣ್ಣ ಸಣ್ಣಕ್ಕಂತೇಳಿ ದವಾಖಾನಿಗೆ ಹೋಗಿ ಬಹಳಷ್ಟು ವೆಚ್ಚಗಳನ್ನ ಮಾಡೋಕಿನ ಚಲೋ ಅಂತ ತಿಂದ ಮನ್ಯಾಗ ಇದ್ದಿದ್ದ ತಿಂದ ಇರೋದು ಬಹಳ ಒಳ್ಳೇದು, ಹೌದಲ್ರಿ? ಆಮೇಲೆ ಬೆಲ್ಲ ಕರಗಿಸೋದು, ಕರಗಿಸಿ ಪರಾತ್ನಾಗ ಹಾಕೋದು, ಹಾಕಿ ಇದನ್ನು ಚಂದಂಗಿ ಮಿಕ್ಸ್ ಮಾಡೋದು. ಅದನ್ನು ನೋಡಿರಿ, ಬರೋಬ್ಬರಿಯಾಗಿ ವಿಡಿಯೋದಾಗ ತೋರಿಸೈತಿ, ಅದೇ ರೀತಿಯಾಗಿ ಫಾಲೋ ಮಾಡಿರಿ. ಬೆಲ್ಲ ಪಾಕ ಮಾಡಂಗಿಲ್ಲ, ಈಗ ಹೇಳೇನ್ರಿ ನಾ, ಪಾಕ ಮಾಡಂಗಿಲ್ಲ, ಬರೀ ಕರಗಿಸೋದು ಹಾಕೋದು ಅಷ್ಟು ಹಾಕಿ ಕೈಲೇ ಇದನ್ನು ಒಮ್ಮೆ ಚಲೋ ತಂಗಿ ಹಿಂಗೆ ತಿಕ್ಕ್ರಿ. ತಿಕ್ಕಿತು ಅಂತಂದ್ರೆ ಬೆಲ್ಲ ಆಮೇಲೆ ಎಲ್ಲನೂ ಏನೇನು ಕೂಡಿರಂಗಿಲ್ಲ, ಎಲ್ಲ ಕೂಡ್ಕೊಂಡ್ಬಿಡ್ತೈತಿ. ಇನ್ನು ಉಂಡಿ ಕಟ್ಟೋದಂತರೂ ನಿಮಗೆ ಗೊತ್ತಿರ್ತೈತಿ. ಸ್ವಲ್ಪ ಕೈಯಾಗ ತಗೋರಿ, ನಿಮ್ಗೆ ಸಣ್ಣ ಬೇಕಂತಂದ್ರೆ ಸಣ್ಣ, ದೊಡ್ಡ ಬೇಕಂತಂದ್ರೆ ದೊಡ್ಡ.
ಇಷ್ಟ ನೀವು ಉಂಡಿಗಳನ್ನು ಮಾಡ್ಕೋರಿ. ಇದಾದ್ಮೇಲೆ ರೀ ನಿಮಗೆ ಏನೇನು ಹೆಲ್ತ್ ಬೆನಿಫಿಟ್ಸನ್ನು ಹೇಳಿದ್ರಲ್ಲ ಅದನ್ನೆಲ್ಲ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಇವೆಲ್ಲ ಉಂಡೆಗಳು ಆರೋಗ್ಯಕ್ಕೆ ಬಹಳ ಅಂದ್ರೆ ಬಹಳ ಒಳ್ಳೆಯದು. ನೀವು ಪ್ರತಿದಿನ ಒಂದೊಂದು ಉಂಡೆ ಸ್ವಲ್ಪ ಹಾಲು ಕುಡಿದ್ರೂ ಸಾಕು. ಹಂಗಂಥೇಳಿ ಅದನ್ನು ಕುಡ್ದ, ಆಮೇಲೆ ಹಾಲು ಕುಡ್ದ, ಉಂಡಿನೂ ತಿಂದ ಮತ್ತೆ ಚಹಾ ಕುಡಿಯಂಗಿಲ್ಲ ರೀ. ಚಹಾ ಬಿಟ್ಟು ಬಿಡೋದು, ಮುಂಜಾನೆ ಒಂದು ಉಂಡೆ ಸ್ವಲ್ಪ ಹಾಲು ಕುಡ್ರಿ, ಭಾಳ ಅಂದ್ರೆ ಭಾಳ ನಿಮಗೆ ಎನರ್ಜಿ ಫೀಲ್ ಆಗ್ತೈತಿ. ಪೂರ್ತಿ ದಿನ ನಿಮಗೆ ಅಶಕ್ತಿ ಶಕ್ತಿ ಏನೂ ಆಗಂಗಿಲ್ಲ, ಭಾಳ ಒಳ್ಳೇದ್ರಿ. ಇಂಥವೆಲ್ಲ ಉಂಡಿಗಳನ್ನು ನಮ್ಮ ಹಿರಿಯರು ನಮಗೆ ಮೊದಲು ಮಾಡಿ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಎಲ್ಲನೂ ಮಾಡಿಕೊಡ್ತಾಯಿದ್ರಿ. ಈಗ ಅದು ಕಡಿಮೆ ಆಗತ್ಬಿಟ್ಟೈತಿ. ನಾವೇನು ಮಾಡ್ತೇವೆ ರೀ, ಒಂದು ಇದು ಭಾಳ ಜಂಜಾಟ ಐತಿ ಕೆಲಸ ಅಂತ ಹೇಳಿ ತಿಳ್ಕೊಂಡ್ಬಿಡ್ತೇವೆ, ಇಲ್ಲ ಅಂತಂದ್ರೆ ಮಂಡ್ ಮಂಡ್ ಅಂತ ಬಿಟ್ಟು ಬಿಡ್ತೇವೆ ರೀ. ಅದಕ್ಕೆ ಒಳ್ಳೇದು ಆದಷ್ಟು ಮಟ್ಟಿಗೆ ಒಳ್ಳೇದ ತಿನ್ನಿರಿ, ಮನ್ಯಾಗಿಂದ ತಿನ್ನಿರಿ, ಮಸ್ತ್ ಮಸ್ತ್ ಅಂತ ಅಡುಗೆ ಮಾಡ್ಕೊಂಡು ಮನ್ಯಾಗನೇ ಎಂಜಾಯ್ ಮಾಡಿರಿ ಅಂತ ಹೇಳ್ತೀವಿ ನಾವು. ಆಮೇಲೆ ಯಾವಾಗಾರ ಒಮ್ಮೆ ಹೊರಗೆ ಹೋಗಿ ತಿನ್ರಿ ನಡಿತೈತಿ, ಹಂಗೇನಂತಲ್ಲ. ಆಮೇಲೆ ಈ ರೀತಿಯ ಲಡ್ಡುಗಳನ್ನು ನೀವು ಮಾಡ್ಬೋದು. ನಿಮ್ಗೆ ಲಡ್ಡು ಅಥವಾ ಉಂಡೆ ಮಾಡೋದ್ರಾಗ ಏನರೇ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ನಾಗ ಬರೆದು ಕೇಳ್ರಿ, ನಾವು ನಿಮಗೆ ಉತ್ತರವನ್ನು ಕೊಡ್ತೇವೆ. ಹಂಗೆ ಈ ಉಂಡೆಗಳು ಬಹಳ ಸುಲಭ ಮತ್ತು ಅಷ್ಟೇ ಚಲೋ ಅನ್ನಿಸ್ತಾವು. ಇದನ್ನು ನೀವು ಮಾಡಿ ಸ್ಟೋರ್ನು ಮಾಡಿಟ್ಕೋಬೋದು, ಒಳಗೂ ನೀವು ಹೆಂಗೆ ಬಂದಿರ್ತೈತೆ ಅಂತ ಹೇಳಿ ನೋಡ್ಬೋದು. ಹಾಗಾದ್ರೆ ಉಂಡೆ ಇಷ್ಟ ಆಗೈತಿ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಲೈಕು, ಶೇರು, ಕಮೆಂಟು ಎಲ್ಲನೂ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.